ನಿಜವಾದ ನಾಗಪ್ಪ ಇವರೇ ಸರ್. ಸಿನಿಮಾದಲ್ಲಿ ನೀವೇನ್ ನೋಡಿದ್ರಿ, ಆ ನಾಗಪ್ಪ ಇವರೇ ನಮ್ಮಪ್ಪ. ಕೆಲಸ ಮಾಡಿದೀನಿ ಸರ್, ಮಾತಾಡ್ತಿದ್ದಾರೆ. ಆ ಕೆಲಸ ಕರೆಕ್ಟಾಗಿ ಹೋಗಿ ತಲುಪಬೇಕು, ಅದಕ್ಕೆ ಶಕ್ತಿ ನೀವೇ. ಆ, ಉಳಿಸ್ಕೊಳ್ಳಿ ಸರ್, ಉಳಿಸ್ಕೊಳ್ಳಿ ಅಷ್ಟೇ.
ಎಸ್, ಡೆಫಿನೆಟ್ಲಿ ಹೌದು. ಬಟ್ ಸಿನಿಮಾ ಯಾಕೆ ನೋಡಬೇಕು ಅಂತಂದ್ರೆ ಪ್ರತಿಯೊಂದು ವಿಚಾರದಲ್ಲೂ ಹೋರಾಟ ಇರುತ್ತೆ. ಸಿ, ನಮ್ಗೆ ಇದೇ ಸಿ- ಈ ಥರದೊಂದು ಸಿನಿಮಾ ಮಾಡಿ ಈ ಸಿನಿಮಾನ ಹೊರಗಡೆ ತರಬೇಕು ಅನ್ನೋದೇ ಹೋರಾಟ, ಮತ್ತು ಇವತ್ತು ಸಿನಿಮಾನ ಥಿಯೇಟ್ರಲ್ಲಿ ನಿಲ್ಸ್ಕೋಬೇಕು ಅನ್ನೋದೇ ಹೋರಾಟ. ಅದನ್ನ ಹೊರಗಡೆ ಇಟ್ಟರೆ ಯಾಕೆ ನೋಡಬೇಕು ಅಂತಂದ್ರೆ ಸರ್, ಡೆಫಿನೆಟ್ಲಿ ಈ ಥರದೊಂದು ಸಿನಿಮಾ ಇವತ್ತಿಗೆ ಹೊಸದು. ಅಂದರೆ ಒಂದು ಒಂದು ಪ್ಲಾನಿಂಗ್ ಮಾಡಿ ಒಂದು ಯಾವುದೋ ಒಂದು ಸಣ್ಣ ಹೋರಾಟಕ್ಕೋ, ಒಂದು ಗ್ರೌಂಡಿಗೋ ಅಥವಾ ಆ, ಸ್ನೇಹನ ಉಳಿಸ್ಕೊಳ್ಳೋದಕ್ಕೋ, ಯಾರ್ದೋ ತಪ್ಪಿಗೆ ಯಾರೋ ಬಲಿ ಆಗ್ತಾರೆ, ಎಷ್ಟೋ ವಿಚಾರಗಳನ್ನ ಹೇಳಕ್ ಕೊಟ್ಟಿರುವಂಥದ್ದು ಈ ಸಿನಿಮಾದಲ್ಲಿ ಎದ್ದು ಕಾಣುತ್ತೆ. ಹಾಗಾಗಿ ಈ ಸಿನಿಮಾನ ನೋಡಿದ್ರೆ ನಮ್ಮ ತಪ್ಪುಗಳನ್ನು ನಾವು ತಿದ್ಕೊಬೋದು, ಸಣ್ಣ ಪುಟ್ಟ ತಪ್ಪುಗಳನ್ನು ತಿದ್ಕೊಬೋದು ಅಂತ ಅನ್ಸುತ್ತೆ ಸರ್. ಯಾವ್ದು ಡೆಫಿನೆಟ್ಲಿ ಒಂದು ಖುಷಿ ವಿಚಾರ ಏನು ಅಂತಂದ್ರೆ, ಈಗ ಬಂದಿರೋದು ನಾನು ಡಿಸ್ಟ್ರಿಬ್ಯೂಟರ್ ಹೇಳ್ತಾ ಇದ್ರು, ಕನಿಷ್ಠ ಅಂದ್ರೂ ಒಂದು ಹತ್ತು ಥಿಯೇಟರ್ ಜಾಸ್ತಿ ಆಗಿದೆ. ಇವತ್ತು ನಾನು ಏನು ಬೆಳಗ್ಗೆ ರಿಲೀಸ್ ಮಾಡಿದ್ನೋ ಅಲ್ಲಿಂದ ಹತ್ತು ಥಿಯೇಟರ್ ಜಾಸ್ತಿ ಆಗಿದೆ, which is a good thing. First half ಆಗದಾಗಲೇ ಅವರು ರಿಸೀವ್ ಮಾಡ್ಕೊಂಡು ಹೇಳಿರ್ತಾರೆ. ಸೊ ಥಿಯೇಟರ್ ಎಕ್ಸ್ಟ್ರಾ ಸಿಗ್ತಾ ಇದೆ, ಅದೊಂದು ಒಳ್ಳೆ ವಿಚಾರ. ಎರಡನೇ ವಿಚಾರ ಏನು ಅಂದ್ರೆ ಸರ್, ಯಾವಾಗಲೂ ನಾನು ಸಿನಿಮಾ ಒಂದು ಹೊರಗಡೆ ಬಂದಾಗ ನನಗನ್ಸ್ ನನಗೆ ಎಲ್ಲರೂ ಹೇಳ್ತಾ ಇದ್ದು ಈ ಥರದ ವಿಚಾರ ಇನ್ನೂ ಚೆನ್ನಾಗಿರ್ಬೋದಿತ್ತು, ಆ ಥರ ವಿಚಾರ ಚೆನ್ನಾಗಿರ್ಬೋದಿತ್ತು ಅಂತ. ಬಟ್ ಸ್ಟ್ರೈಟಾಗಿ ಒಂದು ವಿಚಾರ ಹೇಳ್ತಾರೆ ಇಲ್ಲಿ, ನಿಮ್ಮ ಸ್ಕ್ರೀನ್ ಪ್ರೆಸೆನ್ಸ್ ಮತ್ತೆ ನೀವು ನಿಮ್ಮ ಕೋ ಆರ್ಟಿಸ್ಟ್ ಆಗಲಿ, ಮಂಜು ಆಗಲಿ, ನಾನಾಗಲಿ ಪರ್ಫಾರ್ಮೆನ್ಸ್ ಮಾಡಿರೋ ಸಿನಿಮಾ ಅಂತ ಹೇಳ್ತಾರೆ ಸರ್. ಇದಕ್ಕೆ ನಾವು ದೊಡ್ಡ ಮಾತು ಏನು ಬೇಕಾಗಿಲ್ಲ. ಪರ್ಫಾರ್ಮೆನ್ಸ್ ಯಾವಾಗ ಹೇಳ್ತಾರೆ ಅಂದರೆ ಅವರು ಕನೆಕ್ಟ್ ಆದಾಗ ಮಾತ್ರ. ಸಿನಿಮಾ ಕನೆಕ್ಟ್ ಆಗಿದೆ ಸರ್. ಅತಿ ಶೀಘ್ರದಲ್ಲೇ ಅಣ್ಣ ಟ್ರಾವೆಲಿಂಗಲ್ಲಿ ಇದ್ದಾರೆ, ಹೈದ್ರಾಬಾದಲ್ಲಿ ಇದ್ದಾರೆ, ಟ್ರಾವೆಲ್ ಮಾಡ್ತಾ ಇದ್ದಾರೆ, plus C C L practice ನಡೀತಾ ಇದೆ. ಡೆಫಿನೆಟ್ಲಿ ಅವರಿಗೆ ನಾನು ಕೇಳ್ತೀನಿ, ಯಾವಾಗ ಫ್ರೀ ಆಗುತ್ತೋ ಸಿನಿಮಾ ತಂಡದ ಜೊತೆಗೆ ಹೋಗಿ ಅವ್ರಿಗೆ ಸಿನಿಮಾ ತೋರಿಸ್ತೀನಿ. Thank you so much.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.